ಸರ್ಕಾರ ಒಂದು ತೀರ್ಮಾನ ತಗೊಳ್ಳೋದನ್ನ ಅಪೋಸಿಷನರ್ ಜ ತೀರ್ಮಾನದಂತೆ ನಾವು ತಗೊಳಕ್ಕಾಗಲ್ಲ. ನಮಗೆ ಯಾವುದು ತೀರ್ಮಾನ ತಗೊಳ್ಳೋಕ್ಕೆ ಕಾನ್ಸ್ಟಿಟ್ಯೂಷನಲ್ಲಿ ಮತ್ತು ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ಪವರ್ ಇದೆ ಇಲ್ಲ ಅನ್ನೋದನ್ನು ನಾವು ನೋಡಿ. Congress ಸರ್ಕಾರ ಸ್ವತಂತ್ರ ಬಂತವಿಂದ ಸುದೀರ್ಘವಾಗಿ ಆಡಳಿತ ಮಾಡ್ಕೊಂಬಂದಿರೋ ಪಕ್ಷ. ಸಿದ್ದರಾಮಯ್ಯನವರಿಗೆ ಅವ್ರದ್ದೇ ಆದಂಥ ಅನುಭವ ಇದೆ ಮತ್ತು ಆಡಳಿತ ಮಾಡಿದ್ದಾರೆ. ಇವರು ತೀಟೆಗೋಸ್ಕರ ತೀಟೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಮಗೆ ಕಾನೂನು ಬಾಹಿರವಾದಂಥದ್ದಲ್ಲ ಅವೆಲ್ಲ ಕಮಿಟಿಗಳು, ಕಾನೂನು ವ್ಯಾಪ್ತಿನಲ್ಲೇ ಕಾನೂನು ವ್ಯಾಪ್ತಿನಲ್ಲೇ ತಂದು ಮಾಡಿರ್ತಕ್ಕಂಥದ್ದು. ಇವ್ರಿಗೆ ಏನಾಗಿದೆ, ಇವರಿದ್ದಾಗ ಗ್ಯಾರಂಟಿನೂ ಕೊಡೋಕ್ಕಾಗಲಿಲ್ಲ. ಗ್ಯಾರಂಟಿನ ಸರಿಯಾದ ರೀತಿ ಜನರಿಗೆ ತಲುಪ್ತಾ ಇದೆಯಾ ಇಲ್ವಾ ಅನ್ನೋದಕ್ಕೆ ಚೆಕ್ ಮಾಡೋದಕ್ಕೆ ಒಂದು ಕಮಿಟಿ ಮಾಡೋಕ್ಕೆ ಅವಕಾಶ ಇದೆ, ಕಮಿಟಿ ಮಾಡಿದ್ದೀವಿ.
ಅಲ್ಲ ಸರ್, ಇಲ್ಲಿ ಶಾಸಕರ ಹಕ್ಕು ಕಿತ್ಕೊಳ್ಳಾಗ್ತಾ ಇದೆ ಅಧ್ಯಕ್ಷರನ್ನ ನೇತೃತ್ವ ಮಾಡಿ
ಶಾಸಕರೇನಿಲ್ಲ, ಶಾಸಕರು ರಿವ್ಯೂ ಮಾಡೋಕ್ಕೆ ಕೆ ಡಿ ಪಿ ಮೀಟಿಂಗ್ ಮಾಡ್ಬೋದು, ಜಿಲ್ಲಾ ಮಟ್ಟದ ಕೆ ಡಿ ಪಿ ಮೀಟಿಂಗ್ನಲ್ಲಿ ಅಟೆಂಡ್ ಮಾಡ್ಬೋದು. ತಾಲೂಕಿನಲ್ಲಿ ಎಲ್ಲ ಸ ಗ್ಯಾರಂಟಿಗಳು ಹೋಗ್ತಾ ಇದೆಯಾ ಇಲ್ವಾ ಅಂತ ತಹಸೀಲ್ದಾರರು ಅವ್ರ ಅಡಿನಲ್ಲೇ ಇರ್ತಾರೆ, ಅವ್ರ ವ್ಯಾಪ್ತಿನಲ್ಲೇ ಕೆಲಸ ಮಾಡ್ತಾರೆ, ಇ ಒ ಅವ್ರ ವ್ಯಾಪ್ತಿಲಿ ಮಾಡ್ತಾರೆ, ಮಕ್ಕಳ ಮೈ ಮಹಿಳಾ ಕಲ್ಯಾಣ ಅಧಿಕಾರಿ ಸಿ ಡಿ ಪಿ ಒ ಅವ್ರ ಜೊತೆಲಿ ಇರ್ತಾರೆ. ಸೊ ಇದು ಯಾರಿಗೂ ಯಾರ ಪವರ್ನು ಕಿತ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಮಾಡೋಕ್ಕಾಗದೇ ಇದ್ದವ್ರ ಕೈಲಿ ಈ ಥರ ಮಾತಾಡ್ಲಿಕ್ಕೆ ಅವಕಾಶ ನೋಡಿ.
ಬೇಡಿಕೆ ಇರ್ತಕ್ಕಂಥದ್ದು ನಮ್ಮ ನೇತೃತ್ವದಲ್ಲಿ ಕಮಿಟಿ ಮಾಡಿ ನಾವು ಅಧ್ಯಕ್ಷರಾಗಿರ್ತೇವೆ ಅಂತ.
ನೋಡ್ರಿ, ಶಾಸಕರ ಕಮಿಟಿನಲ್ಲಿ ಆಲ್ರೆಡಿ ಶಾಸಕರು ತಾಲೂಕಿನಲ್ಲಿ ಸುಪ್ರೀಂ, ಮತ್ತೊಂದು ಕಮಿಟಿ ಏನು ಮಾಡ್ತೀರಾ?
ಅಲ್ಲ, ಆ ಕಮಿಟಿ ಅಧ್ಯಕ್ಷರು ತೆಗೆದು ನಮ್ಮನ್ನ ಅಧ್ಯಕ್ಷರು ಮಾಡಿ ಅಂತ ಅವ್ರ ಡಿಮಾಂಡ್ ಸರ್.
ಸರಿ, ಇವರು ಅವ್ರದ್ದು ಒಂದು ಸಪ್ರೇಟು ಕಮಿಟಿ ಇದೆ ಅಷ್ಟೇ, ಬಿಟ್ಟರೆ ಶಾಸಕರು ಎಲ್ಲದಕ್ಕಿಂತ ಎತ್ತರದಲ್ಲಿರ್ತಾರೆ.
ಏನ್ ಭಯ, ಏನಕ್ಕೆ ಭಯ ಪಟ್ಟಿದೆ ಸರ್ ಅವರು?
ಅವ್ರಿಗೆ ಯಾಕೆ ಅಳ್ಕ ಅಳಕೆ ಯಾಕೆ
ಶಾಸಕರ ಶಾಸಕರ ಒಂದು ಅಧಿಕಾರ ಎಲ್ಲಿ ತಾಲೂಕು ಮಟ್ಟದಲ್ಲಿ ಮೊಟಕಾಗ್ಬಿಡುತ್ತೋ ಅನ್ನೋ ಒಂದು ಆತಂಕ ಅವರಲ್ಲಿ.
ಏನು ಏ ನೋಡ್ರಿ, ನಾ ನಮ್ಮ ಪಕ್ಷದವರು ಶಾಸಕರಿದ್ದಾರೆ, ನಾನು ಒಬ್ಬ ಶಾಸಕನಾಗೆ ಮಂತ್ರಿ ಆಗಿರೋದು. ಎಲ್ಲೂ ನಮ್ಮ ಪವರ್ ಕುಂಠಿತ ಆಗಲ್ಲ. ಅದು ಯಾಕೆ ಅಳ್ಕೋ ಗೊತ್ತಿಲ್ಲ ಅವ್ರಿಗೆ. ಸೊ ನೋಡಿ, ಅಪೋಸಿಷನಲ್ಲಿರೋರು ಸಹ ಇವತ್ತು ರೂಲಿಂಗ್ ಪಾರ್ಟಿ ಶಾಸಕರಿಗಿಂತ ದಕ್ಷತೆಯಿಂದ ಕೆಲಸ ಮಾಡ್ತಕ್ಕಂಥ ಶಾಸಕರು ಎಲ್ಲ ಸರ್ಕಾರದಲ್ಲೂ ಇರ್ತಾರೆ. ಯಾವಾಗ ಅವ್ರಿಗೆ ವಿಚಾರ ಗೊತ್ತಿದೆ, ಕಮಿಟ್ಮೆಂಟ್ ಇದೆ, ಕೆಲಸ ಮಾಡ್ತಾರೆ, ಅಧಿಕಾರಿಗಳ ಹತ್ರ ಅವರು ಸಬ್ಜೆಕ್ಟ್ ಇಟ್ಕೊಂಡು ಚರ್ಚೆ ಮಾಡ್ತಾರೆ, ಅಂಥವ್ರಿಗೆ ಪವರೇ ಬೇಕಿಲ್ಲ, ಸರ್ಕಾರನೇ ಬೇಕಿಲ್ಲ. ಪವರ್ ಇರಲಿ, ಸರ್ಕಾರ ಇರಲಿ, ಇಲ್ಲದೇ ಇರಲಿ, ಕೆಲಸ ಮಾಡ್ತಾರೆ. ನಾನು ನೋಡಿದ್ದೀನಿ, ನಾನು ನಲವತ್ತು ವರ್ಷದಿಂದ ಅನುಭವ ಇದೆ. ಅನೇಕರು ನಮ್ಮ ಎಚ್ ಎನ್ ನಂಜೇಗೌಡರು, ರಮೇಶ್ ಕುಮಾರು ಇಂಥವರೆಲ್ಲ ಆಡಳಿತ ಮಾಡಿದಾಗ ನೋಡಿದ್ದೀನಿ, ಅಸೆಂಬ್ಲಿಲಿ ಚರ್ಚೆ ಮಾಡೋದು ನೋಡಿದ್ದೀನಿ. ಯಾರು ಇವತ್ತಿಗೂ ಸಹ ಶಾಸಕರ ಅಧಿಕಾರ ಎಲ್ಲೂ ಕುಂಠಿತ ಆಗಿಲ್ಲ. ಶಾಸಕರಿಗೆ ನಿರ್ಲಕ್ಷ್ಯತೆ ಇದ್ದಾಗ ಅಥವಾ ನಮಗೆ ಅದನ್ನು ನಿಭಾಯಿಸೋಕ್ಕಾಗದೇ ಇದ್ದಾಗ ಈ ಥರದ್ದೆಲ್ಲ ಮಾತಾಡಬೇಕಾಗತ್ತೆ, ಅವಶ್ಯಕತೆ ಇಲ್ಲ. ಅಪೋಸಿಷನರ್ಗೆ ಒಂದು ಒಳ್ಳೆ ಮಾತು ಹೇಳೋದಾದರೆ, ಅಶೋಕರು ಯಾರಿಗೂ ರೂಲಿಂಗ್ ಪಾರ್ಟಿ ಶಾಸಕರು ಒಂದೇ, ಅಪೋಸಿಷನ್ ಶಾಸಕರು ಒಂದೇ. ನಮ್ಮ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಎಷ್ಟು ದೊಡ್ಡವರು ಅಂತ ಅನ್ನೋದಕ್ಕೆ ನಮ್ಮವರೆಲ್ಲ ಏನೇ ರಿಕ್ವೆಸ್ಟ್ ಮಾಡಿದ್ರು ನಮಗೊಂದು ಎರಡು ಕೋಟಿ ಜಾಸ್ತಿ ಕೊಡಿ ಅಂತ ಪ್ರತಿ ಶಾಸಕರಿಗೂ ಹತ್ತು ಕೋಟಿ ಕೊಟ್ಟಿದ್ದಾರೆ.
ಈ ಹಿಂದೆ ಕೊಟ್ಟಿದ್ರ? ಹಿಂದೆ ಬೆಂಗಳೂರಿನಲ್ಲೇ ಬಿ ಜೆ ಪಿ ಶಾಸಕರಿಗೆ ಬೇರೆ, ನಮ್ಮ ಶಾಸಕರಿಗೆ ಪೂರ್ತಿ ಅನುದಾನವನ್ನು ಕಟ್ ಮಾಡಿದರು. ನಮ್ಮ ಮುಖ್ಯಮಂತ್ರಿಗಳು ಪ್ರತಿ ಶಾಸಕರಿಗೆ ಹತ್ತು ಕೋಟಿ ಕೊಟ್ಟಿದ್ದಾರಲ್ರ, ಅದಕ್ಕೆ ಧನ್ಯವಾದ ಹೇಳಕ್ಕೆ ಹೇಳ್ರಿ ಅಶೋಕ್ಗೆ. ಏನ್ರಪ್ಪ ಅವರು ಏನು ನಮ್ಮ ನನ್ನ ಸ್ನೇಹಿಗೆ ನಾನು ನಾನು ಹೇಳ್ತೆ ಏನು ಬಿ ಜೆ ಪಿಯವ್ರಿಗೆ ಸಮಾಧಾನ ಮಾಡೋಕ್ಕ ಅಥವಾ ಅವ್ರ ವ್ಯಕ್ತಿತ್ವ ಬೆಳೆ. ನನಗೆ ಖುಷಿ ಏನಪ್ಪ ಅಂದರೆ ಅಪೋಸಿಷನ್ ಲೀಡ್ರಾಗಿ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿಗೂ ಅಪೋಸಿಷನ್ ಲೀಡ್ರ್ ಆಗಿರ್ಬೇಕು ಅಂತ ಬಯಸ್ತೀನಿ ನಾನು. ನಮ್ಮ ಮುಖ್ಯಮ ನಮ್ಮ ಮುಖ್ಯಮಂತ್ರಿ ಹೇಗೆ ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿಗೂ ಎಪ್ಪತ್ತು ಜನ ಎಮ್ ಎಲ್ ಸಿಗೂ ಸೊ ಒಬ್ಬ ನಾಯಕರಾಗಿ ಕೆಲಸ ಮಾಡ್ತಾ ಮಾಡ್ತಾರೆ.
ಅವ್ರು ಅದನ್ನೆಲ್ವ ಸರ್ ಹೇಳ್ತಾ ಇರೋದು?
ಇವರು ಬರೀ ಬಿ ಜೆ ಪಿ ಶಾಸಕರಿಗೆ, ಜೆ ಡಿ ಎಸ್ ಶಾಸಕರಿಗೆ ಮಾತ್ರ ನಾಯಕನಾಗ್ತೀನಿ ಅಂದರೆ ಏನು?
ಅಲ್ಲ, ಈಗ ನಿಮ್ಮ ಅಪೋಸಿಷನ್ ಪಾರ್ಟಿ ಲೀಡರ್ ಕೂಡ ಶಾಸಕರ ಪರವಾಗಿ ಅಲ್ವಾ ಧ್ವನಿ ಎತ್ತಿರೋದು?
ನಾವು ಶಾಸಕರಿಗೆ ಕೊರತೆ ಮಾ ನಾನು ಶಾಸಕ ಅಲ್ವೇನ್ರಿ? ಅವ್ರಿಗೆ ಕೊರತೆ ಆದರೆ ನನಗೂ ಕೊರತೆ ಆಗುತ್ತಲ್ವ? ನಮ್ಮಲ್ಲೂ ಈಗ ನಾನು ಮಂತ್ರಿ ಇದ್ದೀನಿ ಅಂತ ಎಕ್ಸ್ಟ್ರಾ ಅಲ್ಲ, ಶಾಸಕರಿ ಶಾಸಕನೇ, ಆಮೇಲೆ ನಾನು ಮಂತ್ರಿ. ಸೊ ಯಾರಿಗೂ ಯಾವುದೂ ಕೊರತೆ ಇಲ್ಲ. ಪಾಪ ಅವ್ರಿಗೆ ಏನಾಗುತ್ತೆ, ಏನೋ ಹೈಕಮಾಂಡಿಂದ ಸು ಬಂದಿರಬೇಕು, ಸರಳವ ಭಾಳ ಚೆನ್ನಾಗಿ ನಡೀತಾ ಇದೆ ಅಸೆಂಬ್ಲಿ, ನೀವೇನಾದ್ರು ಅಸೆಂಬ್ಲಿನ ಡಿಸ್ಟರ್ಬ್ ಮಾಡೋಕ್ಕೆ ಏನಾದ್ರು ಹುಡುಕ್ಬೇಕಲ್ಲ ಅಂತ.
ಅಲ್ಲ, ಯಡಿಯೂರಪ್ಪ ಅವರು ಕಾಲ್ ಮಾಡಿ ಹೇಳಿದ್ರಂತೆ ಸರ್ ಅಶೋಕ್ ಅವ್ರಿಗೆ, ಎರಡು ದಿನ ಇದನ್ನೇ ಮುಂದುವರ್ಸಿ ಅಂತ.
ಹಾಂ, ಅದು ಏನಾಗಿದೆ ಪಾಪ ಅವ್ರದ್ದು ಏನು ತಪ್ಪಲ್ಲ. ಈಗ ಏನೂ ಇಲ್ಲ, ನಾಲ್ಕು ದಿವಸದಿಂದ ಭಾಳ ಸಾ ಚೆನ್ನಾಗಿ ನಡೀತಾ ಇದೆ ಸಭೆ. ಈಗೇನೋ ಡಿಸ್ಟರ್ಬ್ ಆಗಬೇಕು ಅಂದ್ರೆ ಯಾವ್ದಾರು ಕಾಂಟ್ರವರ್ಸಿ ಸಬ್ಜೆಕ್ಟ್ ತಗೋಬೇಕು, ಇಲ್ಲದೆ ಆಗಲ್ಲ ಅಷ್ಟೇ. ಅವ್ರದ್ದೇನು ಪಾಪ.
ಸರ್, ಆಮೇಲೆ ಈಗ ಇವತ್ತು ಇವರಿಗೆಲ್ಲ
ಈ ಚಿನ್ನ ಸ್ಮಗ್ಲಿಂಗ್ ಕೇಸಲ್ಲಿ ಸರ್, ಚಿನ್ನ ಸ್ಮಗ್ಲಿಂಗ್ ಕೇಸಲ್ಲಿ ಸರ್ ಸಚಿವರ ಒಂದು ಇಬ್ಬರ ಪಾತ್ರ ಇದೆ ಅನ್ನೋದು ಬಹಳ ಚರ್ಚೆ ಆಗ್ತಾ ಇದೆ ಸರ್.
ಹಾಂ
ಮತ್ತೆ ಪ್ರೋಟೋಕಾಲ್ ಕೂಡ ಅದೇನು
ಸರಿ, ಈಗ ಸಿ ಬಿ ಐನವರೇ ಹ್ಯಾಂಡ್ಲ್ ಮಾಡ್ತಾ ಇರೋದ್ರಿಂದ ಅವರೇ ಎಕ್ಸ್ಪೋಸ್ ಮಾಡಿ ಹೇಳ್ಬೇಕಲ್ಲ. ನಮ್ಮ ಹೋಮ್ ಮಿನಿಸ್ಟ್ರು ಹೇಳಿದ್ದಾರೆ, ಸೊ ಡಿ ಸಿ ಎಮ್ಮು ಹೇಳಿದ್ದಾರೆ. ಯಾರು ಅಂತೇಳಿ ಫೈಂಡ್ ಔಟ್ ಮಾಡಿದ್ರೆ ಈಗ ತನಿಖೆ ತನಿಖೆ ಸಿ ಬಿ ಐನಲ್ಲಿದೆ.
ಅಲ್ಲ ಸರ್, ಈಗ ಸರ್ ಸಿ ಬಿ I ತನಿಖೆ ಮಾಡ್ತಾ ಇದೆ. ಈ ನಡುವೆ ಡಿ ಸಿ ಎಂ ಅವರು ಸಚಿವರು ಯಾರು ಭಾಗಿಯಾಗಿಲ್ಲ ಅಂತ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಅದಲ್ಲ ಸರಿ ಅಂತ ಅಂದರೆ ಇವತ್ತು ನಮಗಿರೋ ಮಾಹಿತಿ ಪ್ರಕಾರ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ. ಯಾವ್ದಾದ್ರು ಇದ್ದರೆ ಹೇಳಿದ್ರೆ ಆಯಿತು, ಓಕೆ. ಸಿ ಬಿ ಐನವರು ತಡ ಯಾಕೆ ಮಾಡ್ತಾರೆ? ಇದ್ರೆ ಹೇಳ್ಬಿಡ್ಲಿ, ಇಂಥವ್ರು ಇದ್ದಾರೆ, ಇದ್ರ ಹಿನ್ನೆಲೆ, ಇದ್ರ ಬ್ಯಾಕ್ಗ್ರೌಂಡು, ಇಂಥವ್ರ ಸಪೋರ್ಟ್ ಇದೆ ಇಂಥ. ಈಗ ನಾನು ನೀವು ಪರಿಚಯ ಇರ್ತೀವಿ, ನಾವು ಮಾತಾಡ್ತಿರ್ತೀವಿ, ನೀವೇನೋ ತಪ್ಪು ಮಾಡ್ತೀರ, ಅದಕ್ಕೆ ನಾನು ಹೊಣೆ ಆಗೋಕ್ಕಾಗ್ತದಾ? ಈಗ ನಾವು ಕ್ಲೋಸ್ ಫ್ರೆಂಡ್ಸ್ ಇರ್ತೀವಿ, ಅಥವಾ ದಾರಿಲಿ ಹೋಗ್ತಾ ಒಬ್ಬ ಮಂತ್ರಿ ಅಂದರೆ, ಒಬ್ಬ ಎಮ್ ಎಲ್ ಎ ಅಂದರೆ, ಒಬ್ಬ ಲೀಡ್ರ್ ಅಂದರೆ ಸಾಮಾನ್ಯವಾಗಿ ಪರಿಚಯ ಇರ್ತಾರೆ. ಪರಿಚಯ ಇದ್ದವ್ರು ಏನೋ ಮಾಡಿದ ತಕ್ಷಣಕ್ಕೆ ಎಲ್ಲ ನಾವೇ ಹೊಣೆ ಹಾಕಾಗತ್ತಾ? ಅದಕ್ಕೆ ಇನ್ವಾಲ್ವ್ಮೆಂಟ್ ಅಂತ ಅಂದರೆ ಆ ಒಂದು ಸರ್ಕಮ್ಟೆನ್ಸಲ್ಲಿ ಏನಾದ್ರು ಇವ್ರ ಕೈವಾಡ ಇದ್ದರೆ ಇನ್ವಾಲ್ವ್ಮೆಂಟ್. ಪರಿಚಯ ಇದ್ದ ಕ್ಷಣಕ್ಕೆ ಫೋನ್ ಮಾಡಿದ ತಕ್ಷಣವೇ ನಾವು ಇನ್ವಾಲ್ವ್ಮೆಂಟ್ ಅಂತ ಹೇಳಲಿಕ್ಕಾಗಲ್ಲ. ಸಿ ಬಿ ಐನವರು ಸುಮ್ಮ ಸುಮ್ಮನೆ ಹೇಳೋಕ್ಕಾಗತ್ತಾ? ಅದಕ್ಕೋಸ್ಕರ ಸಿ ಬಿ ಐನವ್ರು ಹೇಳಿಲ್ಲ. ಏನು ಏನಾದ್ರು ಸರ್ಕಮ್ಟೆನ್ಸ್ ಇದ್ದರೆ ಆ ಅಮ್ಮನ ಜೊತೆಯಲ್ಲಿ ನಮ್ಮ ಮಂತ್ರಿಗಳಾಗಲಿ ಅಥವಾ ಇನ್ಯಾರೇ ಆಗಲಿ, ಸೊ ಈ ವಿಚಾರದಲ್ಲಿ ಅವ್ರು ಕೈ ಜೋಡಿಸಿದ್ದಾರೆ ಅನ್ನೋ ಮಾಹಿತಿ ಇದ್ದರೆ ಕೊಡಲಿ.
ಸರಿ, ಎಸ್ ಎಂ ಕೃಷ್ಣ ಅವರ ಸತ್ತ ಕಾರ್ಯಕ್ರಮ ಇಲ್ಲ, ಡಿಲೇ ಆಗೋಯ್ತಲ್ಲ ಸರ್.
ಮಾತಾಡ್ತೀನಿ ಕಾರಣ ಮಾತಾಡ್ತೀನಿ.
ಸರ್, ಅದಕ್ಕೂ ಏನೋ ಹೈಕಮಾಂಡ್ ಏನೋ ಬ್ರೇಕ್ ಆಗ್ತಾ ಸರ್?
ಸರ್, ಆಮೇಲೆ ಈ ಗ್ರೇಟರ್ ಬೆಂಗಳೂರು ವಿಚಾರ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಒಂದು ವಿಚಾರ ಹೇಳಿದ್ದಾರೆ ಸರ್.
ಇಲ್ಲಪ್ಪ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಹಾಂ
ಬೆಂಗಳೂರಲ್ಲಿ ಒಬ್ಬ ಮೊಹಮ್ಮದ್ ಗಜ್ನಿ ಅಂತ ಅವ್ರು ಬಂದು ಇಲ್ಲಿ ಸೇರ್ಕೊಂಡಿದ್ದಾರೆ ಅಂತ dk shivakumar ಅವ್ರನ್ನ ಗುರಿಯಾಗಿಸಿ ಹೇಳಿದ್ದಾರೆ. ಮೊಹಮ್ಮದ್ ಗಜ್ನಿಗೆ ಹೋಲಿಕೆ ಮಾಡಿದ್ದಾರೆ.
ರೀ ರೀ ಅವರು ಆಡಳಿತ ಮಾಡಿದಾರಲ್ರಿ ಹದಿನೆಂಟು ತಿಂಗಳು ಹದಿನಾಲ್ಕು ತಿಂಗಳು. ಬೆಂಗಳೂರು ಏನು ಮಾಡಿದಾರೆ ಹೇಳ್ರಿ? ಸುಮ್ಮನೆ ಹಿಂಗೆ ಹಿಡ್ಕೊಂಡು ನಾನು ಜನ ಪರ, ನಾನು ಕಾರ್ಯಕರ್ತರ ಪರ, ನಾನು ಸಾಮಾನ್ಯರ ಪರ, ನಾನು ಇದು ಒಂದು ಮಾತಾಡೋದಲ್ಲ ರೀ. ಪ್ರೂವ್ ಆಗ್ಬೇಕ್ರಿ. ಸುಮ್ಮನೆ ಯಾಕೆ ಮಾತಾಡ್ದೆ? ಪಾಪ ಕುಮಾರಣ್ಣವ್ರಿಗೆ ಚೆನ್ನಾಗಿರ್ಲಿ ಬನ್ರಿ, ನೆಮ್ಮದಿ. ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಅವ್ರಿಗೆ ರಾಜ್ಯದಲ್ಲಿ ಇಲ್ಲಿ ಅಪೋಸಿಷನಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಅಂದರೆ ಇಲ್ಲಾಗಲ್ಲ ಅಂತ ಅಲ್ಲೋದ್ರು. ಅಲ್ಲೋಗಿ ಹಿಂಗೆ ದೊಡ್ಡ ಮಂತ್ರಿ ಕೊಟ್ಟವ್ರೆ, ಅಲ್ಲಿ ಕೆಲಸ ಮಾಡೋದ್ಬಿಟ್ಟು ಬಂದು ಇಲ್ಲಿ ಶಿವಕುಮಾರ್ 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 ಸಿದ್ದರಾಮಯ್ಯ ಅಂದ್ರೆ ಏನು ಪ್ರಯೋಜನ ಹೇಳ್ರಿ?
ಸಮಾಧಾನ ಇಲ್ವಾ ಸರ್ ಅಂತ?
ಏಯ್ ಸಮಾಧಾನ ಇದ್ದಿದ್ರಿ ಇಲ್ಲಿ ಮಾತು ರೀ. ಕೈ ತುಂಬ ಬಾಯಿ ತುಂಬ ಕೆಲಸ ಇದೆ ಅವ್ರಿಗೇನು ರೀ, ಇಡೀ ರಾಷ್ಟ್ರ ಸುತ್ತಬೋದು.
ಅವ್ರು ಬೆಂಗಳೂರು ಮೇಲೆ ವಿಶೇಷವಾದ ಕಾಳಜಿ ಇದೆ ಸರ್, ಪ್ರೀತಿ ಇದೆ
ಯಾರು ಅವ್ರಿಗೆ ಏನಂದರೆ ಮಾತೆತ್ತಿದ್ರೆ ಇವರಿಬ್ಬರು ವಿಚಾರ ಬಿಟ್ಬಿಟ್ಟು ಅದಾದ್ಮೇಲೆ ನಮ್ಗೆ ತಗೋತಾರೆ.
ಸರ್. ಬೆಂಗಳೂರು ಮೇಲೆ ಪ್ರೀತಿ ಇದ್ದಾರೆ ಸರ್.
ಕೃಷ್ಣ ಬೈರೇಗೌಡನೋ ಚಲುವರಾಯಸ್ವಾಮಿನೋ ಪ್ರಿಯಾಂಕನೋ ಹಿಂಗೆ ಸಿದ್ದರಾಮಯ್ಯನವರು dk shivakumar, ಸಿದ್ದರಾಮಯ್ಯನವರು dk shivakumar. ಇದೇನು ಕೆಲಸ ಇಲ್ವಾ?
ಸರ್ ಬೆಂಗಳೂರು ಸರ್ ಬೆಂಗಳೂರು ಮೇಲೆ ಕುಮಾರಸ್ವಾಮಿ ಅವ್ರಿಗೆ ಪ್ರೀತಿ ಕಾಳಜಿ ಇದೆ ಸರ್, ಅದಕ್ಕೋಸ್ಕರ.
ಅಲ್ಲ, ಏನೋ ಸಲಹೆ
ಕೆಲ್ಸಿದ್ರೆ ಒಂದು ಒಂದು ಇಪ್ಪತ್ತೈದು ಸಾವಿರ ದುಡ್ಡು ಕೊಡ್ಸಕ್ಕೆ ಹೇಳ್ರಿ. ಇಪ್ಪತ್ತೈದು ಸಾವಿರ ಕೋಟಿ ದುಡ್ಡು ಕೊಡ್ಸಕ್ಕೆ ಹೇಳ್ರಿ. ಬೆಂಗಳೂರು ಅಭಿವೃದ್ಧಿ, ಅಂತಾರಾಷ್ಟ್ರೀಯ ಬೆಂಗಳೂರು ಭಾರ. ಈಗ ನೋಡ್ರಿ,
ದುಡ್ಡೇ ಕೊಟ್ಟಿಲ್ವಲ್ಲ ಸರ್ ಅದು.
ಮೇಕೆದಾ ಮೇಕೆದಾಟು ವಿಚಾರ ಮಾತಾಡೋರು ಮೊನ್ನೆ ನೋಡಿದಿರ ನೀವು. ಒಬ್ಬರು ಮುಖ್ಯಮಂತ್ರಿ ಆಗಿದ್ದವ್ರಿಗೆ ಘನತೆ ಗೌರವ ತಕ್ಕಂತಲೇ ಮಾತಾಡ್ಬೇಕಲ್ಲ. ಏನೇನೋ ಮಾತಾಡಿದ್ರೆ ಆಗುತ್ತೇನ್ರಿ? ಈಗ ಹಿಂದೆ ಮಹದಾಯಿ ವಿಚಾರದಲ್ಲಿ ಗೋವಾ ಬಿ ಜೆ ಪಿ ಸರ್ಕಾರ, ಕರ್ನಾಟಕ ಬಿ ಜೆ ಪಿ ಸರ್ಕಾರ, ದೆಹಲಿ ಬಿ ಜೆ ಪಿ ಸರ್ಕಾರ, ಏನಾಯ್ತು ರೀ? ತೀರ್ಮಾನ ಆಯ್ತಾ? ಆಯ್ತಾ? ಒಂದೇ ಪಾರ್ಟಿ ಮಾಡ್ಬೋದಾಯ್ತಲ್ಲ, ಒಂದೇ ಟೇಬಲಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡ್ಬೋದಾಯ್ತಲ್ಲ. ಇವತ್ತು ಬಂದು ಮುಖ್ಯಮಂತ್ರಿಗಳು ಚುನಾವಣೆ ಆಗನಾಗ ನಾನು ಮೋದಿ ಹತ್ರ ಐದು ನಿಮಿಷಕ್ಕೆ ಆದೇಶ ಕೊಡಿಸ್ತೀನಿ ಅಂತ ಹೇಳಿದ್ರು. ನಿಮ್ಮ ಟಿ ವಿಲೇ ಇದೆಯಲ್ರಪ್ಪ, ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅವರು, ಇದೆಯಲ್ಲಪ್ಪ.
ಅಲ್ಲ, ಅವ್ರು ಹೇಳಿದ್ದಾಗಲ್ಲ ಸರ್.
ಈ
ಅವ್ರು ಹೇಳಿದ್ದು ತಮಿಳ್ನಾಡು ಮುಖ್ಯಮಂತ್ರಿ ಹತ್ರ ಕೂತ್ ಮಾತಾಡಿ.
ಏಯ್ ಸುಮ್ಮನೆ ಏನೋ ಮಾತಾಡ್ಬಿಡಪ್ಪ ಪ್ಲೀಸ್.
ಇಲ್ಲ ಇಲ್ಲ ಇಲ್ಲ, ಅವ್ರು ಮೊದಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಕೇಳ ಕೇಳ್ರಿ, ಫಸ್ಟ್ ಹೇಳಿದ್ದು ಹೇಳ್ರಿ.
ತಮಿಳ್ನಾಡು ಸಿ ಎಂ ಹತ್ರ ನೀವು ಮಾತಾಡಿ ಓಕೆ ಮಾಡಿಸ್ಕೊಂಡ್ಬಂದ್ರೆ ನಾನು ಐದು ನಿಮಿಷದಲ್ಲಿ ಕೊಡ್ತೀನಿ ಅಂತ ಹೇಳಿ.
ನಾನು ನಾನು ಹೇಳೋದು ಕೇಳಪ್ಪ, ಕೇಳಪ್ಪ ಇಲ್ಲಿ ನಾನು ಹೇಳೋದು, ನಾನು ಚುನಾವಣೆ ಟೈಮ್ನಲ್ಲಿ ನಾನು ಐದು ನಿಮಿಷಕ್ಕೆ ಕೊಡ್ತೀನಿ ಅಂತ ಹೇಳಿದ್ದು ವಿಡಿಯೋ ಇದೆ, ನಿಮ್ಮ ಹತ್ರನೇ ಇದೆ.
ಅಲ್ಲ, ಮೊನ್ನೆನೂ ಹಿಂಗ್ ಮಾತಾಡಿದ್ದಾರೆ.
ಮೊನ್ನೆ ಬಿಡ್ರಿ ಚುನಾವಣೆ ಹಾಂ ತಿರುಗಿಸಿ ಮಾತಾಡ್ತಾರದು ಇವ್ರಿಗೆ ತೋರ್ಸಪ್ಪ ಒಂಚೂರು ದಯವಿಟ್ಟು ನಮ್ಮ ಬ್ರದರ್ಗೆ.
ಮತ್ತೆ ಅಲ್ಲ, ಮೊನ್ನೆ ತಿರುಗಿಸಿ ಮಾತಾಡ್ತಾ ಇದ್ದಾರೆ ಸರ್, ಯಾಕೆ ಹಾಗೆ ಅಂತ?
ಹಾಂ ಕೇಳಿ, ಈಗ ತಮಿಳ್ನಾಡಿನಲ್ಲಿ ನೀವು ರಾಜಿ ಮಾಡಿ ಕೇಳಿ ನಾವು ಕೊಡಿಸ್ತೀನಿ ಅಂತ ಅಂದರೆ ಇದು ಎಂಥದ್ರಿ?